ಪೊಲೀಸ್ ಸ್ಟೇಷನ್ಗೆ ಹೋದಾಗ ಕೂಡ ಇದೇ ರೀತಿಯಲ್ಲಿ ಒಂದು ಫೀಡ್ಬ್ಯಾಕನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ, ಲೋಕಸ್ಪಂದನ ಅಂತೇಳಿ.
ಹ್ಮ್
ಅದು ಎರಡು ರೀತಿಯಲ್ಲಿ, ಒಂದು ಅಲ್ಲೇ ಪೊಲೀಸ್ ಸ್ಟೇಷನಲ್ಲೇ ಒಂದು QR ಕೋಡನ್ನು ಹಾಕಿದೆ.
ಹ್ಮ್
ಆ QR code ಮುಖಾಂತರ ನೀವು ಸ್ಕ್ಯಾನ್ ಮಾಡಿ ಅದರದ್ದು ಫೀಡ್ಬ್ಯಾಕ್ ಫಾರ್ಮ್ ಬರುತ್ತೆ, ಅದರಲ್ಲಿ ನೀವು ಫೀಡ್ಬ್ಯಾಕನ್ನು ಕೊಡ್ಬೋದು. ಎರಡನೇದು ನೀವೇನು ಹೇಳಿದ್ರಿ, ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಫಸ್ಟು ಒಂದು ವಿಸಿಟರ್ ಸ್ಲಿಪ್ಪನ್ನು ಕೊಡ್ತಾರೆ.
ಕರೆಕ್ಟ್
ಅಲ್ಲಿ ನಿಮ್ಮ ಹೆಸರು ಮತ್ತು ಫೋನ್ ನಂಬರನ್ನು ತೆಗೆದುಕೊಳ್ತಾರೆ. ನೀವು ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಹೋಗಿರ್ಬೋದು, ಅಥವಾ ಮನೆ ಕಳ್ಳತನದ ಬಗ್ಗೆ ಹೋಗಿರ್ಬೋದು, ಅಥವಾ ಇನ್ನೊಂದೇನೋ ಬೇರೆ ವಿಷಯದ ಬಗ್ಗೆ ಹೋಗ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಹೋದಾಗ ರಿಸೆಪ್ಷನಿಸ್ಟ್ ಏನಿದ್ದಾರೆ ಅವರು ವಿಸಿಟರ್ ಸ್ಲಿಪ್ಪನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ನಿಮಗೆ ಹೊರಗಡೆ ಹೋದ ಮೇಲೆ ಒಂದು ಲಿಂಕನ್ನು ಕಳಿಸ್ತಾರೆ. ಅಗೇನ್ ಆ ಲಿಂಕನ್ನು ಕಳಿಸಿದ್ರೆ ಒಂದು ಫೀಡ್ಬ್ಯಾಕ್ ಫಾರ್ಮ್ ಓಪನ್ ಆಗುತ್ತೆ.
ಕರೆಕ್ಟ್.
ಅದರಲ್ಲಿ ನೀವು ಅಗೇನ್ ನಿಮ್ಮ ಫೀಡ್ಬ್ಯಾಕನ್ನು ಕೊಡ್ಬೋದು. ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಿಮಗೆ ಹೇಗೆ ಇತ್ತು, ಅಲ್ಲಿ ರಿಸೆಪ್ಷನ್ ಸರಿ ಇತ್ತೋ ಇಲ್ವೋ, ಅಥವಾ ಏನಾದರೂ ನಿಮ್ಮನ್ನು ಕಾಯಿಸಿದ್ರಾ, ಅಥವಾ ನಿಮ್ಮ ಸಮಸ್ಯೆ ಪರಿಹಾರ ಆಯಿತಾ ಇಲ್ವಾ, ಸರಿಯಾಗಿ ಸ್ಪಂದಿಸಿದ್ರಾ ಇಲ್ವಾ ಅಂತೇಳಿ ಒಂದು ಫೀಡ್ಬ್ಯಾಕನ್ನು ಅಗೇನ್ ಅಲ್ಲೂ ಕೂಡ ನೀವು ರೇಟಿಂಗನ್ನು ಕೊಡ್ಬೋದು. 1 to 5 ರೇಟಿಂಗನ್ನು, 5 is maximum, 1 is minimum ಅಂತೇಳಿ. Plus narrative comments also you can give. ಹೋದಾಗ ಈ ಥರ ಆಯಿತು, ನನಗೆ ಅನುಭವ ಈ ರೀತಿ ಇತ್ತು, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಆ ಕಮೆಂಟ್ಸ್ ಏನಿದ್ದಾವೆ ಅದು ಅಪ್ ಟು ಕಮಿಷನರ್ ಲೆವೆಲ್ವರೆಗೆ, ಅಂದರೆ ಪ್ರತಿ ದಿವಸ ನಮ್ಮ ಲೆವೆಲ್ವರೆಗೂ ಕೂಡ ನಮ್ಮಲ್ಲಿ ಕಂಟ್ರೋಲ್ ರೂಮ್ ಇದೆ. ಕಂಟ್ರೋಲ್ ರೂಮಲ್ಲಿ ಇದನ್ನೆಲ್ಲ ಕಂಪೈಲ್ ಮಾಡಿ ನಮಗೆ ತಂದು ಹೇಳ್ತಾರೆ, ಇಷ್ಟು ಇವತ್ತು ಇಷ್ಟು ಪಾಸಿಟಿವ್ ಕಮೆಂಟ್ಸ್ ಬಂದಿದೆ, ಇಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದಿದೆ, ನೆಗೆಟಿವ್ ಕಮೆಂಟ್ ಬರಲಿಕ್ಕೆ ಇದು ಕಾರಣ ಅಂತ.
ಕಾರಣ ಆಯ್ತು.